Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಷ್ಟೋ ದಿನ ಆಗಿತ್ತು ವೀಡಿಯೋ ಮಾಡಿಬಿಟ್ಟು, ದಿನ ಅಲ್ಲ ತಿಂಗಳುಗಳೇ ಆಗೋಗಿತ್ತು ವೀಡಿಯೋ ಮಾಡಿಬಿಟ್ಟು. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ವೀಡಿಯೋ. ಹಳೆಬ್ರೆಲ್ಲ ನೋಡಿ ಸಪೋರ್ಟ್ ಮಾಡಿ, ಹೊಸಬ್ರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫುಲ್ ವೀಡಿಯೋ ನೋಡಿ, ಇನ್ನು ಮುಂದೆ ವೀಡಿಯೋ ಹಾಕ್ತಾ ಇರ್ತೀನಿ. ಗೋಕುಲ್ ಹೋದ ವರ್ಷ ನಾನು ಫೆಬ್ರವರಿಗೆ ಅವ್ನ ಬರ್ತಡೇ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ದೆ ಅನ್ಸುತ್ತೆ, ಧರ್ಮಸ್ಥಳಕ್ಕೆ ಹೋಗೋ ಜರ್ನಿಯಿಂದ. ಅದಾದಮೇಲೆ ಸ್ವಲ್ಪ ವೀಡಿಯೋ ಹಾಕಿದೆ, ಸ್ಟಾಪ್ ಆಗ್ಬಿಟ್ಟೆ. ಪಾಪು ಚಿಕ್ಕವನವನೇ ಅಂತ. ಅದಾದಮೇಲೆ ಕೆಲವೊಂದು ಪ್ರಾಬ್ಲಮ್ಗಳಿಂದ ನನಗೆ ಹೆಲ್ತ್ ಇಶ್ಯೂಸಿಂದ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಇನ್ನು ಮುಂದೆ ಸ್ಟಾರ್ಟ್ ಮಾಡೋಣ. ಅವನು ಕೂಡ ಮುಂದಿನ ತಿಂಗಳಿಂದ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಬೆಳಗ್ಗೆ ಬೇಬಿ ಕೇರ್ಗೆ ಬೆಳಗ್ಗೆ ಹೋಗ್ಬಿಟ್ಟು ಮಧ್ಯಾಹ್ನಕ್ಕೆ ಬರ್ತಾನೆ. ವೀಡಿಯೋ ಮಾಡೋಣ ಅಂತ ಮನೆಯವ್ರು ಕೂಡ ಮಾಡು, ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ರು. ಹಂಗಾಗಿ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ದಯವಿಟ್ಟು ಸಪೋರ್ಟ್ ಮಾಡಿ. ಜಾಸ್ತಿ ಇವತ್ತೇನೋ ಲೆಂತಿ ವಿಡಿಯೋ ಹಾಕಲ್ಲ, ಹೇಳ್ಬಿಟ್ಟು ಸ್ಟಾಪ್ ಮಾಡ್ತೀನಿ. ಅದಾದಮೇಲೆ ನಾಳೆಯಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಮತ್ತು ನಾನು ತುಂಬ ದಪ್ಪ ಆಗೋಗಿದ್ದೆ, 76 kg ಆಗಿದ್ದೆ. ಇವಾಗ ಒಂದು 69 kgಗೆ ಬಂದಿದ್ದೀನಿ. ಅದು ಒಂದು ವೆಯ್ಟ್ ಲಾಸ್ ಜರ್ನಿ ಹೆಂಗೆ ನಡೀತಾ ಐತೆ ಏನು ಅಂತ ನಿಮ್ಮ ಜೊತೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೊತೀನಿ. ಮನೇಲೇ ಫುಡ್ಡನ್ನ ಚೇಂಜ್ ಮಾಡಿದ್ದೀನಿ ಸ್ವಲ್ಪ. ಫುಡ್ ತಿನ್ಕೊಂಡು ಏನೆಲ್ಲ ಚೇಂಜ್ ಮಾಡಿದ್ದೀನಿ, ಯಾವ ಯಾವ ಫುಡ್ ತೊಗೊತಾ ಇದ್ದೀನಿ ಅದು ಕೂಡ ಶೇರ್ ಮಾಡ್ತೀನಿ ಇನ್ನು ಮುಂದೆ. ನನ್ನನ್ನೇ ನೋಡ್ಕೊಂಡು ಹೋಗ್ತೀರಲ್ಲ ವೀಡಿಯೋದಲ್ಲಿ, ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಸಣ್ಣ ಆಗ್ತಿದ್ದೀನಿ ಏನು ಅಂತ. ಇವಾಗ 69 kgಗೆ ಬಂದಿದ್ದೀನಿ, ಖುಷಿ ಇದೆ. ಮೊದಲಿಗಿಂತ ಇವಾಗ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ. ಹಾಯ್ ಮಾಡಿ ಜನ, ಹಾಯ್ ಗೊಕ್ಕು ಮಗನೇ, ಹಾಯ್. ಎಷ್ಟು ದೊಡ್ಡವನಾಗ್ಬಿಟ್ಟಿದ್ದಾನೆ. ನಮ್ಮ ಹಳೆ ವಿಡಿಯೋ ನೋಡ್ಬೋದು ನೀವು, ತುಂಬ ಚಿಕ್ಕ ಪಾಪು, ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನೆ. ಸ್ಕೂಲ್ಗೆ ಹೋಗೋಷ್ಟು ಆಗ್ಬಿಟ್ಟೆ ಬೇಗನೆ. ಇನ್ನು ಮುಂದೆ ಮತ್ತೆ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.